ಇಡೀ ಊರಾಗ ದೊಡ್ಡ ಹೋಟೆಲ್ ಐತ ಒಂದು.
ರಿಯಲಿ? ದೊಡ್ಡ ಹೋಟೆಲ್ ಇರೋದು ಇಂಪಾರ್ಟೆಂಟ್ ಅಲ್ಲ, ಒಳಗೇನ್ರ ತಿನ್ನಾಕು ಸಿಗಬೇಕ. ಹ್ಮ್ ಹೊರಗ್ ನೋಡಿದ್ರ ಪುರಿ ಬಜಿ ಸೆಂಟರ್ ಅಂತ ಬೋರ್ಡ್ ಹಾಕ್ಯಾನ, ಒಳಗ್ ಹೋಗಿ ನೋಡಿದ್ರ ಮುದುಕ್ಯಾರ ಲಂಗ ಹೊಲ್ಕೊಂಡ್ ಕುಂತಿರ್ತಾನ ನಿನ್ನ ಗಂಡ ಪುರಿ ಬಜಿ ಬಸ್ಸ.
ಸುಮ್ನೆ ಫಾಲ್ತು ಮಾತಾಡಬೇಡ, ಅದವ್ರ ಪಾರ್ಟ್ ಟೈಮ್ ಜಾಬ್. ಎಷ್ಟು ಚಲೋ ಜಿಲೇಬಿ ಮಾಡ್ತಾರಂತ ನಿನಗೇನ್ ಗೊತ್ತು?
ಏನ್ ಬಾಳ್ ಚಲೋ ಮಾಡ್ತಾನ. ಹ ನೆಟ್ಟಗ ಜಿಲೇಬಿ ಮಾಡಕ್ ಬರೋದಿಲ್ಲ ಅವಂಗ, ಸೊಟ್ಟ ಪಟ್ಟ ಮಾಡ್ಕೊಂಡ್ ಕೊಡ್ತಾನ. ಏನ್ ಜಿಲೇಬಿ ಮಾಡ್ತಾನವ? ಪುರಿ ಅಂತರೂ ಒಂದು ಉಬ್ಬುದಿಲ್ಲ, ಕತ್ರಿಲೆ ಕಟ್ ಮಾಡ್ಕೊಂಡ್ ತಿನ್ಬೇಕ ಅವನ್ನ.
ಜಿಲೇಬಿ ಸೊಟ್ಟ ಪಟ್ಟನ ಮಾಡ್ತಾರ. ನಿಮ್ ಮುತ್ತಜ್ಜನ ಕಾಲದಿಂದ ಹಂಗ ಮಾಡ್ಕೊಂತ ಬಂದಾರ, ಹಂಗ ಮಾಡ್ತಾರ.
ಅಂದ್ರ ಹಳೆ ಕಾಲದಿಂದ ನೀವು ಮುತ್ತಜ್ಜ ತಪ್ಪು ಮಾಡ್ಯಾನಂತ ನಾವು ಮಾಡ್ಬೇಕನ? ಹ್ಮ್ ಹಳೆ ಕಾಲದ ಬಗ್ಗೆ ಮಾತಾಡತಿ ಲೇ ಪಾರಿ. ಹಳೆ ಕಾಲದ ಹೆಣ್ಮಕ್ಳ ಒಂದೊಂದು ಡಜನ್ ಮಕ್ಳು ಹಿಡಿತಿದ್ರ, ನೀ ಹಿಡಿತಿ? ಹಳೆ ಕಾಲದ ಬಗ್ಗೆ ಮಾತಾಡ್ತಾಳ ಊರ್ ಪಿಸರೆ.
ನಾನು ಹಡಿತೀನಿ, ಅದನ್ ತಗೊಂಡ್ ನೀನೇನ್ ಮಾಡ್ತಿ?
Wow, so nice. ಒಂದು ಡಜನ್ ಮಕ್ಕಳು ಹಿಡಿತೀಯ ನೀ?
ಹಡಿತೀನಿ.
ಆ ಡೊಮ್ಮು ಸೊಳ ಮಗ ಬಸ್ಯಾನ್ ಕೈಲಿ ಒಂದು ಪುರಿ ಉಬ್ಸಕ್ ಆಗೋದಿಲ್ಲ, ಅಂತದ್ರೊಳಗ ನಿನ್ ಹೊಟ್ಟೆ ಉಬ್ಬಿಸ್ತಾನ ಹುಚ್ಚ ಸೊಳೆ ಮಗ.
ಶಿವು, ನೀ ಹೋಗ್ಬಿಡಿ ಈಗ. ನಮ್ಮ ಮನೆಯವ್ರ ಮಲ್ಕೊಂಡು ಬಹಳ ಹೊತ್ತಾತು, ಅವ್ರ ಎದ್ರ ಮತ್ ಪ್ರಾಬ್ಲಮ್ ಆಗುತ್ತ.
ಅವಂಗೆಲ್ಲ ಆಗತ್ತೆ ಹೇಳಾಕ, ಎಚ್ಚರದಾಗ ಹೇಳಕ್ ಆಗೋದಿಲ್ಲ ಮಗ್ಗ. ಇನ್ ಮೊಕ್ಕೊಂಡಾಗ ಏನತ್ತ ನಾವು ಡುಮ್ ಸೊಳೆ ಮಗ.
ಅವ್ರು ಹೇಳಿಕ್ರು ಅಷ್ಟ ಹೋತು, ಇನ್ನು ಒಂದ್ ಮಾತಾಡಿದ್ರು ನನ್ನ ಕೈ ಕಾಲು ಎರಡು ಹೇಳ್ತಾವ.
ನನ್ ಮೇಲೆ ಕೈ ಎತ್ತಿ ನಿನ್ನ ದೊಡ್ಡಕ್ ನಂಗಿರೋ ಲವರ್ ಮೇಲೆ ಕೈ ಮಾಡ್ತಿ, ಆ ಹುಚ್ಚು ಸುಳ ಮಗನ್ ಸಂಬಂಧ ನನ್ನ ಮೇಲೆ ಕೈ ಮಾಡ್ತಿ.
ನನ್ ಗಂಡ ನಿನ್ನಂಗೇನ್ ಹೆಬ್ಬಟ್ಟಲ್ಲ, ಬಾಳ್ ಕಲ್ತಾರ ಅವ್ರು, ಎಂ ಬಿ ಎ ಮಾಡ್ಯಾರ.
ಎಂ ಬಿ ಎ ಮಾಡ್ಯಾನ ಇದ್ರಾಗ ಪುರಿ ಒಪ್ಸೋದ್ರಾಗ ಇಲ್ಲ ಮುದ್ಕ್ಯಾರ ಲಂಗ ಹೊಲಿದ್ರಾಗ ಮಬ್ಬ ಶಿಖಾಮಣಿ ಹುಂಬದನವ ನಿನ್ನ ಗಂಡ. ನಿನ್ನೆ ಒಂದ್ ಪ್ಲೇಟ್ ಪುರಿ ಬಾಜಿ ತರಾಕ್ ಹೋದ್ರ ಬಾಟ್ಲಿ ತಂದಿರ್ಲ ಅಂತ ಕೇಳ್ತಾನ ಹುಚ್ಚು ಸುಳ ಮಗ.
ನನ್ ಗಂಡಗ ಮಬ್ಬಂತಿಯಲ್ಲ, ನೀ ಏನ್ ಭಾಷಾಣೆ? ಫಾರಿನ್ ಕಲ್ತ್ ಬಂದವ್ರಂಗ್ ಬಿಲ್ಟಪ್ ಕೊಡ್ತಿ, ಎದಿಸ್ ಹೇಳಿದ್ರೆ ಎರಡ್ ಅಕ್ಷರ ಇಲ್ಲ.
ನಾ ಮತ್ ಪಾರನ್ನಾಗ ಕಲ್ತ್ ಬಂದಿದ್ದು ಅಂದ್ರು ನನ್ನ ಹತ್ರ ಇಲ್ಲಾರ್ದು ಏನ್ ನೋಡಿದ್ ಹೇಳ ಅವನ ಹತ್ರ.
ನಿನ್ನ ಫಾರಿನ್ ಸಾಲಿಗ್ ಬೆಂಕಿ ಹಚ್ಚ. ಇಷ್ಟು ಫಾಲ್ತೋದಿ ಅಂತ ನಿನ್ ಗೊತ್ತಿದ್ರು ಫಾರಿನ್ ಹೋಗಿ ಕಲಿಯುವಂತದ್ ಏನಿತ್ತು?
ಮತ್ತೇನ್ ಮಾಡ್ಲಿ, ನನ್ನಂತ ಇಂಟೆಲಿಜೆಂಟ್ ಹುಡುಗಗ ಇಲ್ಲಿ ಯಾರೂ ಅಡ್ಮಿಷನ್ ಕೊಡ್ಲಿಲ್ಲ. ಅದ್ ಬಿಡ, ನಡಿ ಆ ಡುಮ್ಮಗ್ ಸೈಡ್ ಹಚ್ಚಿ ನನ್ನ ಬಸ್ ಹತ್ತ ಎಲ್ಲಾರ ಓಡೋಗೋಣ.
ನಾ ಒಳ್ಳೆ ಶಿವು,
ಯಾಕ
ಓಡಿದ್ರೆ ನನ್ ಕಾಲ್ ಬಾಯತ್ತ.
ಮಕ್ಕೊಂಡು ಮಕ್ಕೊಂಡು ನಿನ್ನ ಡುಮ್ಮನ ಕಾಲ್ ಬಾತಂಗ ನೀ ಓಡಿದ್ರು ನಿನ್ನ ಕಾಲ್ ಬಾಯುದ.
ನನ್ನ ಮಾತಿನ ಅರ್ಥ ನನಗ್ ನಿನ್ ಜೊತೆ ಯಾವ ಸಂಬಂಧನೂ ಇಟ್ಕೊಳಕ್ ಮನ್ಸಿಲ್ಲ, ಸುಮ್ಮನೆ ಮರ್ತು ಬಿಡು ನನ್ನ.
ಯಾಕೆ ಮರಿಬೇಕ? ಆ ಮರತೇನ? ನಿನ್ನ ಬರ್ಡೇಕ್ಕೆ ಎಷ್ಟು ದೊಡ್ಡ ಮೊಬೈಲ್ ಕೊಡ್ಸಿದ್ದೆ,
ನೀ ಕೊಡ್ಸಿದ್ದ ದೊಡ್ಡ ಚೈನಾ ಮೊಬೈಲ್ ಒಂದ್ ತಿಂಗಳನ್ನು ತಳಕಿ ಬರ್ಲಿಲ್ಲ.
ಚೈನಾ ಮಾಲಿಕ್ ಬೈತಲ್ಲ ನೀ ನಮ್ ದೇಶದಕ್ಕಿ, ನೀ ಯಾಕೆ ಬಾಳ ದಿನ ತಾಕಿ ಬರ್ಲಿಲ್ಲ? ಹಿಡ್ಕೋ ದೋತ್ರ ಸರಿ ಮಾಡ್ಕೊ. ಮತ್ತೆಲ್ಲ ಕುಡಿತಿದ್ದಿಲ್ಲ, ಈಗ ನಾಟಕ ಮಾಡ್ತಿ. ನಿನ್ನ ಬರ್ತ್ಡೇ ಕಾರ್ ಕೊಡ್ಸಿದ್ನಲ್ಲ ಅದು
ಕಾರ್, ಆ ನಿನ್ ಗುಜ್ರಿ ಕಾರ್ನ್ಯಾಗ ಇಂಜಿನ್ ಸಹಿತ ಇರ್ಲಿಲ್ಲ. ಬರ್ಡೇಕ್ ಯಾರ ಅಂತ ಗಿಫ್ಟ್ ಕೊಡ್ತಾರನ?
ಲೇ ಬೇಡ್ಕೊಂಡ್ ತಿನ್ನಕ್ಕೆ.
ಡಿಕ್ಕಿ ತೆಗೆದ್ರೆ ಇಂಜಿನ್ ಎಲ್ಲಿಂದ ಬರ್ಬೇಕ? ಕಾರಿನ ಇಂಜಿನ್ ಮುಂದಿರುತ್ತ, ಮುಂದ ತಿಳಿತಿಲ್ಲ ನೀ ನಾವು.
ಲೇ ಬೇವರ್ಸಿ, ಬಾಳ್ ಕುಡ್ದಿ, ಅದಕ್ಕ ಇಷ್ಟು ಮಾತಾಡಕತ್ತಿ. ನೀ ಹಿಂಗ್ ಕುಡಿ ಸಂಬಂಧ ನಾನ್ ನಿನ್ ಮದುವೆ ಆಗ್ಲಿಲ್ಲ. ಒಂದ್ ವೇಳೆ ನೀ ಕುಡಿಯೋದ್ ಬಿಟ್ಟಿದ್ರ ಎಷ್ಟು ಚಲೋ ಆಗ್ತಿತ್ತು.
ಹಾ, ಎಲ್ಲರೂ ಹಿಂಗ ಅಂದ್ರು. ನಮ್ಮಪ್ಪ ಮನೆ ಬಿಡ ಅಂದ, ಅದಕ್ಕ ನೀನ ಆಟೋ ಮಾಡ್ಕೊಂಡು ಹೋಗಂದ್ಯ. ನಮ್ಮವ್ವ ನಿನ್ನ ಬಿಡ ಅಂದ್ಲು, ಅದಕ್ಕ ಆಕೆನ ಬಿಟ್ಟು ಬಿಟ್ಟೆ. ನೀ ನೋಡಿದ್ರ ಕುಡಿದ್ ಬಿಡ ಅಂತಿ ನಿನ್ನವನ.
ಹೌದು, ಬಿಟ್ಬಿಡ ಅದನ್ನ. ಯಾಕಂದ್ರ ನಿನಗ್ ಶರೀರ ದಕ್ಕಿಸ್ಕೊಳಕ್ ಆಗೋದಿಲ್ಲ.
ಹ್ಮ್ ಹ್ಮ್ ಯಾ ಬಾಡನ್ ಮಗ ದಕ್ಕಿಸ್ಕೊಳಕ್ ಕುಡಿತಾನ? ನಾ ಕುಡಿಯೋದು ಆ ಡುಮ್ಮು ಸುಳ ಮಗ ಬಸ್ಯಾನ ಭಯ ಕೆರವಿಡಾಕ. ನನಗ ನಿನ್ನ ಮೇಲೆ ಯಾವ ಇಂಟ್ರೆಸ್ಟು ಇಲ್ಲ. ನನಗೆ ನೀ ಬೇಡ, ನಿನ್ ಕಿತ್ತೋದು ಪಿಲಾಸಪಿನೂ ಬೇಡ. ನಾನು ನನ್ನ ಕ್ಯಾಂಪಸ್ ಕಡೆ ಹೋಗ್ತೇನೆ. ಬಾಯ್ಶಾರಿ ಕರ್ಕೊಂಡು ಹೋಗಿ ಈ ಹೊಲಸು ಹೂಸು ಬಿಡೋ Patata Paari. My dear camps, where are you? I am coming, I am coming. Camps, please wait for me. I am coming, camps.